ಆ ವೈದ್ಯರ ಅವರ ಸೇವೆಯನ್ನು ಸ್ಮರಿಸಿಕೊಂಡು ಬಹಳ ಚೆನ್ನಾಗಿ ಕೆಲಸ ಮಾಡಿದಿರಿ ಸರ್, ಬಹಳ ಚೆನ್ನಾಗಿ ದುಡ್ದಿದ್ದೀರಿ, ಬಹಳ ಅದ್ಭುತವಾಗಿ ಮಾಡಿದಿರಿ, ಸೇವೆ ಇದೆ, ಸರ್ವಿಸ್ ಇದೆ, ವೇತನ ಇದೆ, ಅದೆಲ್ಲ ಇದೆ. ಅದ್ರ ಆಚೆನೂ ಕೂಡ ಮನುಷ್ಯನಿಗಿರ್ತಕ್ಕಂಥ ಸಹಜವಾದಂತಹ ಬಯಕೆಗಳಿರ್ತವೆ. ಅಂತಹ ಬಯಕೆಗಳಲ್ಲಿ ಅವರ ಸೇವೆಯನ್ನು ಪ್ರಶಂಸೆ ಮಾಡ್ತಕ್ಕಂತಹ ಇಂತಹ ಸುದಿನಗಳು ನಮ್ಮ ವೈದ್ಯರ ಬದುಕಿನಲ್ಲಿ. ಬಹುಶಃ ಇವ್ರದ್ದು ಏನಿರ್ತದ, ಸರ್ವಿಸ್ ಮುಗಿದ್ಮೇಲೆ 60 ವರ್ಷ ಆದ್ಮೇಲೆ ಸರ್ವಿಸ್ ಮುಗೀತಂತ ಇರೋದಿಲ್ಲ. ಸೇವೆ ಅಂತಕ್ಕಂಥದ್ದು ಅವ್ರು ಬದುಕಿರುವರೆಗೆ ಇರ್ತದೆ. ಡಾಕ್ಟರ್ ಅವ್ರು ಎಲ್ಲೇ ಇರಲಿ, ರಿಟೈರ್ಮೆಂಟ್ ಆಗಲಿ ಅಥವಾ ಯಾವರಿಗಿದ್ರು ವೈದ್ಯರಾದಾರಂದ್ರೆ ಬೇರೆ ಬೇರೆ ಪೇಷಂಟ್ ಬಂದು ಕೇಳ್ತಿರ್ತಾರೆ. ಅಲ್ಲಿಗೆ ಡ್ಯೂಟಿ ಟೈಮ್ ಇಲ್ಲ, ಏನಿಲ್ಲ, ಅವಾಗ ಅವ್ರು ಸೇವೆ ಕೊಡ್ತಾನೆ ಇರ್ತಾರೆ. ನನಗನ್ಸೋ ಮಟ್ಟಿಗೆ ಬಹುಶಃ ಯಾರೇ ಡಾಕ್ಟರು ಎಲ್ಲೇ ಅವ್ರು ಟ್ರಾವೆಲ್ದಾಗಿರ್ಲಿ, ಮನೆಗಿರ್ಲಿ ಅಥವಾ ಮತ್ತೆಲ್ಲೇ ಇರಲಿ, ಏನಾದ್ರೂ ಪೇಷಂಟ್ಗೆ ಇಮಿಡಿಯೇಟ್ ಪ್ರಾಬ್ಲಮ್ ಅಂತಂದ್ರೆ ಅವ್ರು ಕರೆದಿರ್ಲದ್ರು ಇವ್ರು ಹೋಗಿ ಮ್ಯಾಲ್ ಬಿದ್ದು ಮಾಡ್ತಾರೆ. ಅವ್ರ ಒಳಗಿರ್ತದ ಆ ಫೀಲಿಂಗು, ಡಾಕ್ಟರ್ ಇದ್ದೀನಿ ಪೇಷಂಟ್ ಉಳಿಸ್ಕೊಳ್ಬೇಕು ಅನ್ನೋದು ಒಂದೇ ಒಂದು ಉದ್ದೇಶ ಇಟ್ಕೊಂಡು ಹೋಗಿ ಅವ್ರು ಕರೆದೇ ಇದ್ರು ಇವ್ರು ಮ್ಯಾಲ್ ಬಿದ್ದು ಪೇಷಂಟ್ ಟ್ರೀಟ್ಮೆಂಟ್ ಮಾಡ್ತಾರೆ. ಅಲ್ಲಿ ಸರ್ವಿಸು ಇರಲ್ಲ, ಯಾರು ಕೇಳೋನು ಇರಲ್ಲ, ಅವಶ್ಯಕತೆನೂ ಇರಲ್ಲ, ಆದ್ರೂ ಮ್ಯಾಲ್ ಬಿದ್ದು ಮಾಡ್ತಿರ್ತಾರೆ. ಇಂಥ ಸೇವೆಯನ್ನು ಗುರುತಿಸ್ತಕ್ಕಂಥ ಸರ್ಕಾರ ವೈದ್ಯರಿಗೆ ಇವತ್ತು ವಿಶೇಷವಾದಂತಹ ವೈದ್ಯರ ದಿನಾಚರಣೆಯನ್ನು ಮಾಡ್ತಾ ಇದೆ. ದೇಶದಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಸರ್ ನಮ್ಮಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಮುಂದಿನ ಸಲ ನೀವು ಹೆಂಗೂ ಇಲ್ಲೇ ಇರ್ತೀರಿ, ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಇಲ್ಲಿ ಸೇವೆ ಮಾಡಿ ಹೋಗಿರ್ತಕ್ಕಂಥ ವೈದ್ಯರನ್ನು ಅವರನ್ನು ಕರೆಸಿ ಗುರುತಿಸ್ತಕ್ಕಂಥ ಅವರ ಸೇವೆಯನ್ನು ನಾವು ಪರಿಗಣಿಸ್ತಕ್ಕಂತಹ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಬಹುಶಃ DH ಆಫೀಸಿಂದ ಅಲ್ಲಿ ಮಾಡೋ ಬದಲು ನಾವು ಇಲ್ಲೇ ಸಂತಪುರದಾಗೆ ಮಾಡಿ ಅವರೆಲ್ಲ ವೈದ್ಯರನ್ನು ಕರೆಸಿ ಒಳ್ಳೆ ಕಾರ್ಯಕ್ರಮ ಮಾಡಿದ್ರೆ ಆ ವೈದ್ಯರಿಗೂ ಒಳ್ಳೇದಾಗ್ತದೆ, ಬಂದಿರತಕ್ಕಂಥವ್ರಿಗೂ ಒಳ್ಳೇದಾಗ್ತದೆ, ಮತ್ತು ಅವರ ಸೇವೆಯನ್ನು ನಾವು ಪರಿಗಣಿಸಿದಾಗ ಅವ್ರಿಗೆ ಇನ್ನೊಂದು ಸ್ವಲ್ಪ ಸ್ಕೋಪ್ ಕೊಟ್ಟಂಗೆ ಆಗ್ತದೆ. ಹೀಗಾಗಿ ಇವತ್ತು ಬಹಳ ವಿಶೇಷವಾದಂತಹ ದಿನ. ಬಹುಶಃ ನೀವು ಬರ್ತ್ಡೇ ನಿಮ್ಮ ಮನೆಗೆ ಆಚರಿಸ್ಕೊಳ್ತೀರಿ, ಮ್ಯಾರೇಜ್ ಡೇ ನಿಮ್ಮ ಮನೆಗೆ ಆಚರಿಸ್ಕೊಳ್ತೀರಿ. ಸಾರ್ವಜನಿಕವಾಗಿ ಯಾರಾದರೂ ನಿಮ್ಮ ಪ್ರಶಂಸೆಯನ್ನು ಮಾಡ್ತಕ್ಕಂಥ ದಿನ ಇದ್ರೆ ಅದು ವೈದ್ಯರ ದಿನಾಚರಣೆ. ನಿಮ್ಮ ಸೇವೆಯನ್ನು ನಾವೆಲ್ಲ ನೆನಪೇ ಬರ್ತ್ಡೇ ಮಾಡ್ಕೊಳ್ಳೋದು, ಮ್ಯಾರೇಜ್ ಡೇ ಮಾಡ್ಕೊಳ್ಳೋದು, ಸೇವೆಗೆ ಸೇರಿ ಅವೆಲ್ಲ ನಿರಂತರವಾಗಿ ನಡೀತಾ ಇರ್ತಾವೆ. ಬಟ್ ಈ ತೃಪ್ತಿ ಏನದಲ್ಲ, ವೈದ್ಯರ ದಿನಾಚರಣೆ ದಿನ ನಿಮ್ಮನ್ನು ಕರೆಸಿ ನಿಮ್ಮನ್ನು ಗುರುತಿಸಿ ನಿಮಗೆ ನಾವೇನು ಗೌರವಿಸ್ತೇವಲ್ಲ, ಬಹುಶಃ ಈ ತೃಪ್ತಿ ಏನು ನಿಮ್ಗೆ ಕೊಡ್ತದಲ್ಲ, ಬಹುಶಃ ಯಾವ ಬರ್ತ್ಡೇ ಯಾವ ಮ್ಯಾರೇಜ್ ಡೇ ಕೊಡೋದಿಲ್ಲ. ಹೀಗಾಗಿ ಇದು ನಿಮ್ಮ ಸೇವೆಯನ್ನು ಮತ್ತೆ ಮತ್ತೆ ನೆನಪಿಸ್ತದೆ, ಮತ್ತೆ ಮತ್ತೆ ಗುರುತಿಸ್ತದೆ, ಮತ್ತೆ ಮತ್ತೆ ನಿಮ್ಗೆ ಅದು ಕಿವಿ ಮಾತು ಹೇಳ್ತಿರ್ತದೆ. ನೀವೊಬ್ಬರು ವೈದ್ಯರಿದ್ದೀರಿ, ನೀವೊಬ್ಬರು ಜನಸೇವಕರಿದ್ದೀರಿ, ನೀವೊಬ್ಬರು ಜನರ ಮಧ್ಯೆ ಇರ್ತೀರಿ, ನೀವು ಜನರಿಗೆ ಸೇವೆ ಕೊಡ್ಬೇಕಂತ ನಿಮ್ಗೆ ನೆನೆಸ್ತಾ ಇರ್ತದೆ. ಆ ಪ್ರಯುಕ್ತ ಇವತ್ತು ಬಹಳ ವಿಶೇಷವಾದಂತಹ ದಿನ. ಹೀಗಾಗಿ ನಾನು ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ವೈದ್ಯರುಗಳಿಗೆ ಹೃದಯಪೂರ್ವಕವಾಗಿ ನಮ್ಮೆಲ್ಲ ಸ್ಟಾಫ್, ಎಲ್ಲ ಹಂತದ ಸ್ಟಾಫ್ ಪರವಾಗಿ ನಮಗೆ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ನೀವು ಇನ್ನು ಮುಂದೆಯೂ ಸಹ ರೋಗಿಗಳಿಗೆ, ಪೇಷಂಟ್ಗಳಿಗೆ ಇದೇ ರೀತಿ ಸೇವೆ ಕೊಡ್ತೀರಿ. ನಿಮ್ಮ ಸೇವೆ ಅಜರಾಮರ ಉಳಿಯಲಿ. ಭಾಳ ಜನ ಡಾಕ್ಟರ್ಸ್ ಇರ್ತಾರೆ, ಏನೇನೋ ಮಾಡ್ತಿರ್ತಾರೆ, ಅದು ಬೇರೆ ವಿಷಯ. ಬಟ್ ನೀವೇ ಡಾಕ್ಟರ್ಸ್ ಇದ್ದೀರಿ, ನಿಮ್ಮ ಸೇವೆ ಜನ ಗುರುತಿಸ್ತಕ್ಕಂಥದ್ದು ಮಾಡಿದಾಗ ಈಗ ನಾವು ಹಿಂದಿದ್ದವರಿಗೆ ಮಜ್ಗೆ ಸರಿ ನೆನೆಸ್ತೇವೆ, ಮಹೇಶ್ ಸರಿಗೆ ನೆನೆಸ್ತೇವೆ, ಪ್ರವೀಣ್ ಸರ್ ಮುಂದೆ ಆಫೀಸರ್ ಆಗೋದ್ರು ಅಂದ್ರೆ ಅವ್ರಿಗೆ ನೆನೆಸ್ತೇವೆ. ನೆನೆಸ್ತಕ್ಕಂಥ ಕೆಲಸವನ್ನ ನಾವಿಲ್ಲಿ ಬಿಟ್ಟು ಹೋಗ್ಬೇಕು. ನಾವೆಲ್ಲಿ ಹೆಜ್ಜೆ ಇಡ್ತೇವಲ್ಲ ಅಲ್ಲಿ ಪಾದದ ಗುರುತು ಬೀಳ್ಬೇಕು. ಅಂದ್ರೆ ಅರ್ಥ ಏನು, ನಾವ್ ಎಲ್ಲಿ ಸೇವೆ ಮಾಡ್ತೀವಿ ಅಲ್ಲಿ ನಮ್ಮನ್ನ ಮುಂದೆ 4 ದಿನ, ಒಂದು ಮುಂದೆ 4 ವರ್ಷ ಬಂದಾಗ ಫಾರ್ಮಸಿಸ್ಟ್ ಇರ್ತಾರೋ, ಎಕ್ಸ್ರೇ ಇರ್ತಾರೋ, ಲ್ಯಾಬ್ ಇರ್ತಾರೋ, ಸ್ಟಾಫ್ ಇರ್ತಾರೋ, ಗ್ರೂಪ್ ಇರ್ತಾರೆ, ಯಾರೇ ಇರಲಿ ಅವರು, ಅವ್ರು ಬಿಟ್ಟು ಹೋದ್ಮೇಲೆ ಭಾಳ ಚಂದ ಕೆಲಸ ಮಾಡಿದ್ರು, ಅವ್ರು ಇದ್ರಲ್ರಿಂದ ಭಾಳ ಚಂದ ಮಾಡಿದ್ರು ಅಂತ ಹೇಳ್ತಕ್ಕಂಥ ಬಿಟ್ಟು ಹೋದ್ರೆ ಅದಕ್ಕಿಂತ ದೊಡ್ಡ ತೃಪ್ತಿ ಕೆಲಸ ಮತ್ತೊಂದಿಲ್ಲ.
ಹಲೋ, ಇಲ್ಲಿ ಬರ್ರಿ ಬರ್ರಿ, ದವಾಖಾನೆಗೆ ಬರ್ರಿ.
ಅಂಥ ಸೇವೆನ ವೈದ್ಯರು ನಮ್ಮಲ್ಲಿ ಯಾರೇ ಬರ್ಲಿಕ್ಕ ಸಂಪೂರ್ಕ ಯಾರ್ದೋ ಸಮಸ್ಯೆ ಆಗಿಲ್ಲ, ಯಾರ್ದೋ ಇದಾಗಿಲ್ಲ, ಎಲ್ಲರೂ ಕೆಲಸ ಭಾಳ ಚಂದ ಮಾಡ್ತಾರೆ. ಹಿಂಗಾಗಿ ಇವತ್ತು ಬಹಳ ವಿಶೇಷವಾದಂಥ ದಿನ. ನಿಮ್ಮ ಎಲ್ಲ ವೈದ್ಯರಿಗೆ ನಾನು ನಮ್ಮ ಆಸ್ಪತ್ರೆ ಪರವಾಗಿ, ಇಡೀ ಸಮುದಾಯದ ಪರವಾಗಿ ಮತ್ತು ಇಡೀ ಸಂತಪುರ ಸರ್ಕಲ್ ಪರವಾಗಿ ನಿಮಗೆ ಅನಂತ ಅನಂತ ಕೋಟಿಯ ಪ್ರಣಾಮಗಳನ್ನು ವೈದ್ಯರ ದಿನಾಚರಣೆ ಪ್ರಯುಕ್ತ ಸಲ್ಲಿಸ್ತಾ, ಮತ್ತೊಂದು ಸರ್ತಿ ನೀವು ಬಹುಶಃ ಡಿಜಿ ಸಿಸ್ಟರ್ ಮುಂಜಾನೆ ಹೇಳಿದ್ರು, ಬಟ್ ಸೆಲೆಬ್ರೇಷನ್ ಮಾಡೋದು ನೀವೇ ಇದ್ದಿಲ್ಲ ಸರ್, ಲೇಟ್ ಆಗಿತ್ತು. ಒಂದಕ್ಕೆ ಮಾಡೋದಂದ್ರು, ಮತ್ತೆ ಲೇಟ್ ಆಯಿತು, ಮತ್ತೆ OPD ಆಯಿತು, ಮತ್ತೆ OPD ಮುಗೀತು. ಹಿಂಗಾಗಿ ಒಟ್ಟ ಸಮಾಧಾನ ಇದ್ದಿಲ್ಲ ಮೂಡ ಮಾಡಿ ಮುಗ್ಸತನ. ಹಿಂಗಾಗಿ ನಮ್ಮ ಪ್ರೀತಿಯ ಶಾಲ್ ದೊಡ್ಡದಲ್ಲ, ಹಾರ ದೊಡ್ಡದಲ್ಲ, ಕೇಕ್ನು ದೊಡ್ಡದಲ್ಲ. ನೀವೇನು ನಾವು ಕೊಟ್ಟಿರ್ತಕ್ಕಂಥ ಗೌರವಕ್ಕೆ ಸ್ಪಂದಿಸಿ ಮನ್ನಣೆ ಕೊಟ್ಟು ಬಂದು ನೀವು ಅದನ್ನು ಸ್ವೀಕಾರ ಮಾಡಿ ನಮಗೆ ಕೃತಜ್ಞರಾಗಿ ಮಾಡಿದ್ದೀರಲ್ಲ. ಹೀಗಾಗಿ ನಿಮ್ಮೆಲ್ಲರಿಗೂ ನಾನು ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ನನ್ನ ಮಾತು. ಧನ್ಯವಾದ.